ವಿದೇಶಕ್ಕೆ ದುಡ್ಡು ಮಾಡಲು ಹೋಗಿ ಜಡ್ಡು ತರುವುದಕ್ಕಿಂತ, ವಿದೇಶಕ್ಕೆ ದುಡ್ಡು ಮಾಡಲು ಹೋಗಿ ಜಡ್ಡು ತರುವಂತ, ದುಡ್ಡು ತರುವುದಕ್ಕಿಂತ ಸ್ವದೇಶಕ್ಕೆ ದುಡಿದು ವಿದೇಶಕ್ಕೆ ಸೆಡ್ಡು ಹೊಡಿಯಂದ ಸರ್ವಜ್ಞ. ಏನ ಚಂದ ಹೇಳಿದ ನಮ್ಮ ಚಿಕ್ಕಮಳ್ಳಳ್ಳಿ ಮಾರುತಿ ಮಾಸ್ತರ. ಮಾರುತಿ, 12 ವರ್ಷದಿಂದ ಹಿಂಗ ಶ್ಲೋಕ ಮಾಡಿ ಮಾಸ್ತರ ಅಂದಿದ್ದ ಇವತ್ತು ನಾ ಒಂದು ದಿನ ಇರ್ಲಿ ನನಗ. ಮಾಂತೇಶ್ ಮಾಸ್ತರ ಹಿಂಗ ಹಾಡ್ತಾನ, ಬಸ್ಸು ಮಾಸ್ತರ ಹಂಗ ಹಾಡ್ತಾನ ಅಂತಿ. ನೀ ಇಷ್ಟ ಇದ್ದಾಗ ನಿಮ್ಮ ಊರಾಗ ನಿನ್ನ ಕೂಡ ಭಜನೆ ಮಾಡಿ ನಿನ್ನ ಬೆಳಕಿಗೆ ತಂದಾವ ಯಾರಂತ ಮಾಡಿ ಮಾಸ್ತರ? ಹಂಗ ನಿನ್ನಂಗ ಜಗ್ಗಿ ಕಲಾವಿದರನ್ನ 35 ಮಂದಿ ನನಗೆ ಶಿಷ್ಯರ. ನಿನಗೆ ಹೇಳ್ಬೇಕಂದ್ರ ಮಾಸ್ತರ, ನನ್ನ ಅಂತೆಗೆ ಬ್ರಹ್ಮಾಸ್ತ್ರನು ಇಟ್ಟನಿ, ಸರ್ಪಾಸ್ತ್ರನು ಇಟ್ಟನಿ, ವಜ್ರಾಯುಧನು ಇಟ್ಟನಿ. ಇಟ್ಟ ನಾನ ಅದನ್ನೆಲ್ಲ ತ್ಯಾಗ ಮಾಡಿ ಬಸವಣ್ಣನ ಕೇಸರಿ ಬಾವುಟ ಹಿಡ್ಕೊಂಡು ಸುಮ್ಮನೆ ಕೂಡಲ ಸಂಗಮ ಕೊಂಟನಿ. ಮತ್ತ ಕೂಡಲ ಸಂಗಮಕ್ಕೆ ಹೋಗೋ ಮುಂದೆ ಬಂದು ತಡಗುವಂತ ಪ್ರಯತ್ನ ಮಾಡಿದ್ರ ಆ ಬಿಜ್ಜಳ ರಾಜನ ಹೆಂಗ ಅಡ್ಡ ಅಡ್ಡ ಕಡದ್ರಲ್ಲ, ಹಂಗ ಶರಣರು ನನ್ನ ಹಿಂದೆ ಬಂದಾರ. ಇದು ತಿಳಿಯಾಗಿರ್ಲಿ ನನಗೆ. ಕೊಟ್ಟೂರು ಬಸವೇಶ್ವರ ಭಜನಾ ಸಂಘ ಸಾಕಿನ ಹಳ್ಳಿಕೆರಿ ಇವರು 101 ರೂಪಾಯಿ ಕೊಟ್ಟಾರ. ಶರೀಫ ಶಿವಯೋಗಿ ಭಜನಾ ಸಂಘ ಸಾಕಿನ ಬಳಗಲಿ. ಸಂತೋಷ್ ಮಾಸ್ತರ ಭಜನಾ ಶಿಷ್ಯರ ಬಳಗ 101 ಕೊಟ್ಟಾರ. ಕಲ್ಮೇಶ್ವರ ಭಜನಾ ಸಂಘ ಸಾಕಿನ ಮಾಡೂರ ಇವರು 101 ಕೊಟ್ಟಾರ. ಸಿದ್ದು ಪೂಜಾರ ಹಳೆ ಪೂಟ್ ಮೈಲ್ಯ ಎತ್ತ ಇವರು ಕೂಡ 51 ರೂಪಾಯಿ ಕೊಟ್ಟಾರ.
ಸಂತೋಷ್ ಮಾಸ್ತರ್ ಅವರಿಗೆ ರೆಡ್ಡಿ ಹುಲಿ ಸಾಕಿನ ಎರೆ ಬೂಜಾಳ ಇವರು ಸಹ 101 ರೂಪಾಯಿ ಕೊಟ್ಟಾರ. ಮಿಸ್ರಿ ಕೋಟಿ ಅಭಿಮಾನಿ ಬಳಗ ಇವರು ಸಹ ಹೂವಿನ ಹಾರ ಹಾಕಿ ಸನ್ಮಾನಿಸಿದವರ. ಹನುಮಂತಪ್ಪ ಪುಟ್ಟ. ನಿಂತ ಹಾಡ್ತೇನಂತಿ, ಕುಂತ ಹಾಡ್ತೇನಿ ಅಂತಿ. ನಮ್ಮ ಚಂದ್ರು ಗುರುಗಳ ನೀ ನಿಂತ ಹಾಡಿದ್ದು ನೋಡೇನಿ, ನಾನಿ ಕುಂತ ಹಾಡಿದ್ದು ನೋಡೇನಿ. ಅಲ್ಲಿ ಇಲ್ಲಿ ಹೇಳುವುದೇನೈತಿ ಮಾಸ್ತರ, ನಿನ್ನ ನೆಚ್ಚಿನ ಶಿಷ್ಯರ ಒಳಗ ನಾನು ನನ್ನ ಆರಾಧ್ಯ ದೈವ ಶರೀಫ ಶಿವಯೋಗಿಗಳ ಭಜನಾ ಸಂಘದವರು ನನ್ನ ನಿನ್ನ ಬೈಟಕಿ ಇಲ್ಲೇ ಇಟ್ಟಿದ್ರು ಮಾಸ್ತರ. ಅವಾಗ ನೀ ನಿಂತ ಹಾಡಿದ್ದು ಕುಂತ ಹಾಡಿದ್ದು ಎಲ್ಲ ನೋಡಿನು ಮಾಸ್ತರ. ಸುಮ್ಮನ ನಾ ಕೂಡಲ ಸಂಗಮಕ್ಕೆ ಹೊಂಟೈನಿ, ನನ್ನ ತಡವುವ ಪ್ರಯತ್ನ ಮಾಡಬ್ಯಾಡು ಮಾಸ್ತರ. ನಿಂದ ಚಂಚಲ ಮನಸ್ಸೈತಿ ಮಾಸ್ತರ, ನಿನ್ನ ಮನಸ್ಸು ಯಾಕ ಚಂಚಲ ಆಗ್ಯದ. ನಿನ್ನಂತೆಗ ಓಂ ಅನ್ನೋ ಶಬ್ದ ಸುಮ್ಮನೆ ನೋಡ್ಕೊಂತ, ಇಲ್ಲ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ನೋಡ್ಕೊಂತ ನನ್ನ ಹಿಂದಿಂದ ಬರಾಕ ಏನ್ ತಗೊಳಕತ್ತಿ ನೀನು? ಏನ್ ತೋರ್ಸಿ ಅದನ್ನ ಹೇಳು. ಆ ನರಗುಂದ ಮಠ ಬರ್ತಿ ಮತ್ತು ಇತ್ತ ಹುಬ್ಬಳ್ಳಿ ಕಡೆ ಹೊಳ್ಳಿ ನೋಡ್ತಿ, ಆ ನವಲಗುಂದ ಮಠ ಬರ್ತಿ ಮತ್ತು ಶಿಗ್ಗಾಂವ್ ಕಡೆ ಹೊಳ್ಳಿ ನೋಡ್ತಿ. ಈಗ ಬಾದಾಮಿ ಮಠ ಬಂದಿನಿ, ನರಗುಂದಿಂದ ಬಾದಾಮಿ ಮಠ ಬಂದಿ ನೀನು, ಮತ್ತು ನಿನ್ನ ಮನಸ್ಸು ಚಂಚಲ ಆಗುತ್ತೆ. ಚಂಚಲ ಮಾಡ್ಕೋಬೇಡ. ನಾ ಕೊಟ್ಟಂತ ಲಿಂಗು ನಿನ್ನ ಕೈಯಾಗೈತಲ್ಲ, ಅದನ್ನ ಹಿಡ್ಕೊಂಡ ಓಂ ಶ್ರೀ ಬಸವಲಿಂಗಾಯ ನಮಃ ಅನ್ಕೊಂತ ನನ್ನ ಹಿಂದಿನ ಸುಮ್ಮನೆ ಬಾ.
ಕೈಯಾಗ ಲಿಂಗು ಹಿಡ್ಕೊಂಡ ಅತ್ತಾಗಿತ್ತಾಗ ನೋಡದಂಗ ನನ್ನ ಹಿಂದಿಂದ ಶ್ರೀ ಗುರು ಬಸವಲಿಂಗಾಯ ನಮಃ ಅನ್ನೋದು ನನ್ನ ನೋಡು. ಒಟ್ಟ ಅತ್ತ ಇತ್ತ ಹೊಳಬೇಡ. ಸುಮ್ಮನೆ ನಾನು ನಿನ್ನಿಂದಮ್ಮ, ನಾ ನಿನ್ನ ಕೂಡಲ ಸಂಗಮಕ್ಕೆ ಹೋಗಿ ತಲುಪುವಂತ ಪ್ರಯತ್ನ ನಾ ಮಾಡ್ತೇನೆ. ಹಾ ಮಸ್ತರ, ಈಗ ಕೇಳ, ಹಂಗ ಹಿಂಗ ಅನ್ನೋಕ್ಕಿಂತ ಈ ದೇಶಕ್ಕ, ಈ ಭಾರತ ದೇಶಕ್ಕೆ ದೊಡ್ಡ ಕೊಡುಗೆ ಕೊಟ್ಟಂತ ವೀರ ಧೀರರದಾರ. ಅದರಾಗ ಶಿವಾಜಿ ಮಹಾರಾಜ ಅದಾನ, ಭಗತ್ ಸಿಂಗ್ ಅದಾನ, ರಾಣಿ ಚೆನ್ನಮ್ಮ ಅದಾಳ, ಸಂಗೊಳ್ಳಿ ರಾಯಣ್ಣ ಅದಾನ. ಅಂತಂತ ವೀರ ಧೀರರ ಹಾಡು ಹಾಡೋನು. ಜನ ಎಲ್ಲಾನು ಜಗದ ಮ್ಯಾಗ ಕುಣಿಬೇಕು. ಹಂಗ ಮಾಡುವಂತ ಪ್ರಯತ್ನ ಮಾಡು ಮಾಸ್ತರ.